Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರವಿದ್ಯೆಗಳ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವು ಇನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋ ವಿಶೇಷ ಟೆಕ್ನಿಕ್ ತಂತ್ರ ಯಾವುದು ಅಂದರೆ, ನೀವು ಯಾವುದೇ ಜಾಬಲ್ಲಿರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಯಾವುದೇ ಜಾಬ್ ಆಗಿರಲಿ, ನೀವು ಆ ಜಾಬಲ್ಲಿ ಶಾಶ್ವತವಾಗಿರಬೇಕು. ಈಗ ಪ್ರತಿದಿನ ಈಗ ಪ್ರಮೋಷನ್ ಕೊಡದೇ ಇದ್ದರೂ ಟ್ರಾನ್ಸ್ಫರ್ ಅಂತೂ ಮಾಡ್ತಾ ಇರ್ತಾರೆ. ಊರಿಂದ ಊರಿಗೆ ಮಿನಿಮಮ್ ಮೂರು ತಿಂಗಳು ಆರು ತಿಂಗಳಲ್ಲಿ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ. ಆಗ ಈಗ ಟ್ರಾನ್ಸ್ಫರ್ ತೊಗೊಂಡು ಅಲ್ಲಿಂದ ಹೋಗಬೇಕಾದ್ರೆ ಅವ್ರು ಹೋಗಬೇಕಾದ್ರೆ ಎಷ್ಟು ಸಮಸ್ಯೆ ಆಗುತ್ತೆ, ಅಲ್ಲಿ ಬೇರೆ ಜಾಗಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸ್ನೇಹಿತರೆ, ನೀವು ಟ್ರಾನ್ಸ್ಫರ್ ಆಗೋದನ್ನು ತಪ್ಪಿಸ್ಬೇಕು ಅಂದರೆ ಈ ಟೆಕ್ನಿಕನ್ನು ಮಾಡ್ಬೋದು, ಸರಿನಾ? ನೀವು ಪ್ರತಿದಿನ ಮಾಡಿ ಮಿನಿಮಮ್ ಏಳು ದಿನ ಇದನ್ನು ಮಾಡಬೇಕಾಗತ್ತೆ. ನೀವು ಟ್ರಾನ್ಸ್ಫರ್ ಆಗೋದನ್ನು ತಪ್ಪಿಸ್ಬೇಕು ಅಂತಂದರೆ ಶ್ರದ್ಧೆ, ನಂಬಿಕೆಯಿಂದ ನೀವು ಇದನ್ನು ಮಾಡಬೇಕಾಗತ್ತೆ, ಸರಿನಾ? ಸ್ನೇಹಿತರೆ, ನಾನೊಂದು ವಿಷಯನ ಕ್ಲಾರಿಫೈ ಮಾಡಬೇಕು. ಏನು ಅಂತಂದರೆ, ನೀವು ಯಾವುದೇ ವಿಷಯನ ಕೇಳಿಕೊಂಡು ನನ್ನ ಹತ್ರ ಈಗ ಯಾವುದೇ ತಂತ್ರವನ್ನು ತಗೊಂಡು ನೀವು ಬಳಸಿ ಮಾಡಿರ್ಬೋದು. ಆದರೆ ನೀವು ಕೆಲವು ಜನರಿಗೆ ಈ ತಂತ್ರ ಸರಿಯಾಗಿ ಫಲ ಕೊಡಲ್ಲ, ಲೇಟ್ ಆಗುತ್ತೆ ಆಗುತ್ತೆ ಆದರೆ ಲೇಟ್ ಆಗುತ್ತೆ. ಯಾಕೆ ಲೇಟ್ ಆಗುತ್ತೆ ಅಂದರೆ, ಕೆಲವರಿಗೆ ಬೇಗ ಆಗುತ್ತೆ, ಕೆಲವರಿಗೆ ಲೇಟ್ ಆಗುತ್ತೆ. ಯಾಕೆ ಅಂದರೆ ನೀವು ಆ ತಂತ್ರ ಮಾಡಬೇಕಾದ್ರೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಕಡಿಮೆ ಆಗಿರುತ್ತೆ. ಈ ತಂತ್ರ ಮಾಡೋದು ಮಾಡಿಬಿಟ್ಟು ಅಯ್ಯೋ ನಿಜವಾಗ್ಲೂ ಇದು ನಡೆಯುತ್ತಾ ನಡೆಯುತ್ತಾ ನಡೆಯಲ್ವಾ, ನಿಜವಾಗ್ಲೂ ಅವ್ರು ಸಿಗ್ತಾರಾ, ಫೋನ್ ಮಾಡ್ತಾರಾ, ಈ ರೀತಿಯಲ್ಲಿ ನೀವು ಯಾವಾಗ ಒಂದು ಕ್ಷಣ ನೀವು ಆ ಥರ ಆಲೋಚನೆ ಮಾಡಿದ್ರು ಆ ತಂತ್ರದ ಶಕ್ತಿ ಕಡಿಮೆ ಆಗುತ್ತೆ, ಸರಿನಾ? ಆ ತಂತ್ರದ ಶಕ್ತಿ ಕಡಿಮೆ ಆಗೋದ್ರಿಂದ ನಿಮಗೆ ಫಲ ಕೊಡೋದು ಲೇಟ್ ಆಗುತ್ತೆ. ಅದರಿಂದ ನೀವೇನು ಮಾಡಬೇಕು ಅಂದರೆ, ನೀವು ಪ್ರತಿ ಜನ ಪ್ರತಿ ಸಲ ಕೇಳ್ತಿರ್ತೀರ, ಮೇಡಮ್ ಅದು ಇನ್ನೂ ಮಾಡಿದ್ವಿ, ಅದಾಗಲಿಲ್ಲ ಇದಾಗಲಿಲ್ಲ ಅಂತ ನೀವು ತಲೆ ಕೆಡಿಸ್ಕೊಂಡು ಕೇಳ್ತಾ ಇರ್ತೀರ. ಅದಕ್ಕೋಸ್ಕರ ನಾನು ಇದನ್ನು ಕ್ಲಾರಿಫೈ ಮಾಡಿದೆ, ಸರಿನಾ? ಹೊಸಬ್ರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ, ನೀವು ಅದನ್ನು ತಿಳ್ಕೊಂಡು ಮಾಡಬೇಕಾಗತ್ತೆ. ನೀವು ಏನೇ ಮಾಡಿ ನಂಬಿಕೆಯಿಂದ ಮಾಡಿ, ಇದು ಆಗೇ ಆಗುತ್ತೆ ಅಂತ ತಿಳ್ಕೊಂಡು ಮಾಡಬೇಕು, ಸರಿನಾ? ಆಲ್ರೆಡಿ ಆಗಿದೆ ಅಂತಲೇ ತಿಳ್ಕೊಳ್ಳಿ, ಈ ತೊಂದರೆ ಇಲ್ಲ. ಆದರೆ ಯಾವಾಗ ನಾವು ಅಪನಂಬಿಕೆ ಒಂದು ಕ್ಷಣ ಇಟ್ಕೋತೀವಿ, ಒಂದು ಕ್ಷಣ ಮೈಂಡಲ್ಲಿ ಅದು ಬಂದು ಹೋಗ್ಬಿಟ್ರು ನಮ್ಮ ಕೆಲಸ, ನಮ್ಮ ಕ ಶಕ್ತಿ ಅದು ಕಡಿಮೆ ಆಗಿಬಿಡುತ್ತೆ, ಸರಿನಾ? ಒಬ್ಬರಿಗೆ ಕಾಲ್ ಮ್ಯಾನಿಫೆಸ್ಟೇಷನಲ್ಲಿ ಒಬ್ಬರಿಗೆ ಎರಡೇ ದಿನದಲ್ಲಿ ಸಕ್ಸಸ್ ಆಗಿದೆ, ಒಬ್ಬರು ಬ್ರದರ್ಗೆ. ಅವ್ರು ಖುಷಿಯಿಂದ ಹೇಳ್ಕೊತಾ ಇದ್ದಾರೆ, ಎಲ್ಲರೂ ಅದನ್ನು ನೋಡ್ತಾ ಇದ್ದೀರಾ, ಎಲ್ಲ ಕಾಮೆಂಟನ್ನು ನೋಡ್ತಾ ಇದ್ದೀರಾ, ನನಗೂ ಗೊತ್ತು. ಆದರೆ ನಿಮಗೆ ಯಾಕೆ ಅದು ಬೇಗ ಈಡೇರ್ತಾ ಇಲ್ಲ ಅಂತಂದರೆ, ನೀವು ಅಷ್ಟೇ ಪ್ರೀತಿಯಿಂದ, ನಂಬಿಕೆಯಿಂದ, ಕಾನ್ಫಿಡೆನ್ಸಿಂದ ಮಾಡಬೇಕಲ್ವಾ? ಅದನ್ನು ನೀವು ಮಾಡಲಿಲ್ಲ ಅಂದರೆ ಅದು ಲೇಟ್ ಆಗೇ ಆಗುತ್ತೆ, ಸರಿನಾ? ನಾನು ಹೇಳ್ಕೊಡುವಂಥ ಪ್ರತಿ ತಂತ್ರ ಇದು ಮ್ಯಾಜಿಕ್ ಅಲ್ಲ. ಮುಖ್ಯವಾಗಿ ನಾನು ಹೇಳ್ತೀನಿ, ಇದು ಮ್ಯಾಜಿಕ್ ಅಲ್ಲ, ಇದು ದೈವ ಶಕ್ತಿಯಿಂದ ಮಾಡುವಂಥದ್ದು. ನಾವು ಭಕ್ತಿಯಿಂದ ಕೇಳಿದ್ರೆ ಮಾತ್ರನೇ ದೇವರು ವರ ಕೊಡೋದು, ಸರಿನಾ? ಭಕ್ತಿಯಿಂದ ಕೇಳ್ಕೋಬೇಕಷ್ಟೇ. ಇದು ಮ್ಯಾಜಿಕ್ ಅಂತೂ ಅಲ್ವೇ ಅಲ್ಲ. ನೀವು ಮ್ಯಾಜಿಕ್ ಅಂದ್ಕೊಂಡು ನೀವೇನಾದ್ರು ಮಾಡ್ತೀನಿ ಅಂದರೆ ಅದು ಸಕ್ಸಸ್ ಸಿಗೋಲ್ಲ ಅದರಲ್ಲಿ, ಸರಿನಾ? ತಿಳ್ಕೊಂಡು ಆಮೇಲೆ ಮಾಡಿ, ಸರಿನಾ? ತಿಳ್ಕೊಂಡು ಏನೇ ಆಗಲಿ ನೀವು ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ದೇವ್ರ ಬಗ್ಗೆ, ದೇವ್ರ ಮೇಲೆ ನಂಬಿಕೆ ಇಡಿ.
ಆ ಮೂರು ದಿನ ಏನೋ ಆ ಒಂದೇ ದಿನದಲ್ಲಿ ನಡೆಯುತ್ತೆ. ನೀವು ಏನೇ ಕೆಲಸ ಕೇಳ್ಕೊಂಡ್ರು ಆ ದೇವ್ರ ಮೇಲೆ ಭಕ್ತಿ ಇರಬೇಕಷ್ಟೇ, ಸರಿನಾ? ಭಕ್ತಿಯಿಂದ ಮಾಡಬೇಕು, ಸರಿನಾ? ಇವಾಗ ನಾನು ಟೆಕ್ನಿಕ್ಕಿಗೆ ಬರ್ತೀನಿ. ಈ ಟೆಕ್ನಿಕ್ಕಿಗೆ ಈಗ ನೀವು ಕಾರ್ಯಕ್ಷೇತ್ರದಲ್ಲಿ ನೀವು ಮಾಡೋ ಕೆಲಸದಲ್ಲಿ ನೀವು ಶಾಶ್ವತವಾಗಿರಬೇಕು, ಟ್ರಾನ್ಸ್ಫರ್ ಆಗಬಾರ್ದು ಅಂತಂದರೆ ನೀವು ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು? ಸ್ನೇಹಿತರೆ, ತಂತ್ರಕ್ಕೆ ಇರೋ ಹೆಸರು ಅಗ್ನಿ ಬದಲಿ ಬಂಧನ ತಂತ್ರ. ಇದು ಒಂದು ಲವಂಗ ತಂತ್ರ, ಸರಿನಾ? ನಮ್ಮ ಕಾರ್ಯವನ್ನು ಈಡೇರಿಸ್ಕೊಳ್ಳೋಕೆ ಅಂತ ಇರೋ ಪವರ್ಫುಲ್ ಲವಂಗ ತಂತ್ರ. ಅಂದರೆ ಇದನ್ನ ಯಾವ ದಿನ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಇದು ಶುಕ್ರವಾರ, ಮಂಗಳವಾರ, ಶನಿವಾರ ಸ್ಟಾರ್ಟ್ ಮಾಡ್ಬೋದು, ಸರಿನಾ? ನೀವು ಆ ಟೈಮ್ ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಅಂದರೆ ಸಂಜೆ ಆರರಿಂದ ಏಳುವರೆ ಒಳಗೆ ಈ ಮೂರು ದಿನಗಳಲ್ಲಿ ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಕಂಟಿನ್ಯೂಸ್ ಆಗಿ ಏಳು ದಿನ ನೀವು ಪೂಜೆ ಮಾಡಬೇಕಾಗತ್ತೆ, ಸರಿನಾ? ಏಳುವರೆ ಒಳಗೆ ನಿಮಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಸಂಜೆ ರಾತ್ರಿ ಹತ್ತು ಗಂಟೆವರೆಗೂ ಟೈಮ್ ಇದೆ, ಸರಿನಾ? ಹತ್ತು ಗಂಟೆ ಒಳಗೆ ನೀವು ಪೂಜೆ ಮಾಡಿ ಮುಗಿಸ್ಬೇಕಾಗತ್ತೆ. ಕಂಟಿನ್ಯೂಸ್ ಆಗಿ ಏಳು ದಿನ ಇದನ್ನು ಪಾಲಿಸ್ಕೊಂಡು ಬನ್ನಿ. ಕೆಲ್ಸಕ್ಕೆ ಹೋಗೋರು, ಹೊರಗಡೆ ಹೋಗೋರು ಸಂಜೆ ಟೈಮಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತೀರಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸಂಜೆ ಏಳುವರೆ ಎಂಟು ಗಂಟೆ ಮೇಲೆ ಆ ಟೈಮಲ್ಲಿ ನೀವು ಕೆಲಸದಿಂದ ಬಂದ ಮೇಲೆ ಹತ್ತು ಗಂಟೆ ಒಳಗೆ ನೀವು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳು: ತುಳಸಿ ಎಲೆ, ಐದು ಲವಂಗ, ಒಂದು ದಾರ, ಕೆಂಪು ದಾರ ಒಂಬತ್ತು ಇಂಚಿರುವಂಥದ್ದು, ಒಂದು ತಾಮ್ರದ ತಟ್ಟೆ, ತಾಮ್ರದ ತಟ್ಟೆ, ಈ ದೇವರ ಮುಂದೆ ದೀಪ ಹಚ್ಚುವಂಥ ಎಣ್ಣೆ, ಸರಿನಾ? ಶುದ್ಧ ಎಣ್ಣೆ, ರಕ್ತ ಕುಂಕುಮ. ರಕ್ತ ಕುಂಕುಮ ಅಂದರೆ ಗೊತ್ತಾ? ಈ ಕಾಳಿ ದೇವ್ರಿಗೆ, ಚಾಮುಂಡೇಶ್ವರಿ ದೇವ್ರಿಗೆ ಪೂಜೆ ಮಾಡ್ತಾರೆ ಗೊತ್ತಾ, ಕುಂಕುಮಾರ್ಚನೆ ಮಾಡ್ತಾರಲ್ಲ, ಕೆಂಪಗಿರುತ್ತಲ್ಲ ಡಾರ್ಕಾಗಿ, ಆ ಕುಂಕುಮ, ಸರಿನಾ? ಒಂಥರ ಕಾಫಿ ಕಲರ್ ಮಿಕ್ಸ್ ಇರುತ್ತೆ ಅದು, ರಕ್ತ ಕುಂಕುಮ ಅಂತ ಕೇಳಿ ಅಲ್ಲಿ ಅಲ್ಲಿ ಆ ಗ್ರಂಥಿಗೆ ಅಂಗಡಿಲಿ ಕೇಳಿ ಕುಂಕುಮನ ಕೊಡ್ತಾರೆ. ಡಾರ್ಕ್ ಆಗಿರುವಂಥ ಕುಂಕುಮವನ್ನು ನೀವು ಇದಕ್ಕೆ ಬಳಸಬೇಕಾಗತ್ತೆ. ಈ ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಇದನ್ನು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಡಿ. ತಾಮ್ರದ ತಟ್ಟೆ ಇಲ್ಲ ಅಂದರೆ ಶುದ್ಧ ಯಾವುದಾದ್ರೂ ತಟ್ಟೆಯನ್ನೇ ತಗೊಳ್ಳಿ, ಸರಿನಾ? ಈ ಪೂಜೆಗೆ ಏನು ಮಾಡಬೇಕು ಅಂತ ನೀವು ಸಂಜೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಹಾಕೊಂಡು, ನೀವು ಹೊರಗಡೆಯಿಂದ ಬಂದರೂ ಸರಿ ಸ್ನಾನ ಮಾಡಿ ಶುದ್ಧ ಬಟ್ಟೆ ಹಾಕೊಂಡು ನೀವು ದೇವ್ರ ಮುಂದೆ ದೀಪ ಹಚ್ಚಿ ತುಳಸಿ ಎಲೆನ ಆ ತಟ್ಟೆಗೆ ಹಾಕಿ, ಶುದ್ಧ ತಟ್ಟೆಗೆ ಯಾವುದಾದ್ರೂ ಸರಿ ತಾಮ್ರದ ತಟ್ಟೆ ಶುದ್ಧ ತಟ್ಟೆಗೆ ಹಾಕಿ ಅದರ ಮೇಲೆ ಲವಂಗವನ್ನು ಐದು ಲವಂಗವನ್ನು ಆ ಎಲೆ ಮೇಲೆ ಇಟ್ಟು ಅದರ ಮೇಲೆ ಕುಂಕುಮವನ್ನು ಹಾಕಬೇಕು. ದಾರನ ಈಗ ಎಲೆ ಇಟ್ಟಿರ್ತೀರಲ್ವ, ಅದರ ಸುತ್ತ ಈಗ ಎಲೆನ ಮಧ್ಯದಲ್ಲಿ ಇಟ್ಟಿರ್ತಾರ, ತಟ್ಟೆ ಇದೆ, ತಟ್ಟೆ ಮಧ್ಯದಲ್ಲಿ ಎಲೆ ಇಟ್ಟಿರ್ತೀರ. ನೀವು ಕೆಂಪು ದಾರನ ಏನು ಮಾಡಬೇಕು, ಇದ್ರ ಸುತ್ತ ಹೀಗೆ ಏಳು ಸುತ್ತು ಸುತ್ತಿ ಇಟ್ಟಿರಬೇಕು, ಸರಿನಾ? ಏಳು ಸುತ್ತು ಹೀಗೆ ಸುತ್ತಿ ಇಟ್ಟಿರಿ. ಅಂದರೆ ಇಪ್ಪತ್ತೊಂದು ಸಲ ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ಭಕ್ತಿಯಿಂದ ಶ್ರದ್ಧೆಯಿಂದ, ಆಗಿಲ್ಲ ಟ್ರಾನ್ಸ್ಫರ್ ಆಗಿಲ್ಲ ಅನ್ನೋ ಫೀಲಿಂಗಲ್ಲಿ ನೀವು ಭಕ್ತಿ ಶ್ರದ್ಧೆಯಿಂದ ಈ ಮಂತ್ರವನ್ನು ಹೇಳಿ. ಓಂ ಅಗ್ನಿಜ್ವಾಲಾಯ ವಜ್ರಾಯ ಸ್ಥಾಯಿನೇ
ಬಲದಾಯಿನೇ ನಮಃ.
ಮಮ ಸ್ಥಾನ ರಕ್ಷ ರಕ್ಷ ಕಾರ್ಯಸ್ಥಲೇ ಮೇ ನಿಯತಂ ದೇಹಿ. ಈ ಮಂತ್ರವನ್ನು ನೀವು ಪ್ರಾಕ್ಟೀಸ್ ಮಾಡಿ ನೀಟಾಗಿ ಉಚ್ಚಾರಣೆ ಮಾಡೋದನ್ನ ಕಲ್ತ್ಕೊಳ್ಳಿ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡಬೇಕಾಗುತ್ತೆ. ಅವತ್ತು ಶುರು ಮಾಡಿ ಏಳು ದಿನ ಇದನ್ನು ಕಂಟಿನ್ಯೂಸ್ ಆಗಿ ಪೂಜೆ ಮಾಡಿ. ಈ ಮಂತ್ರವು ನಿಮ್ಮ ಕೆಲಸದ ಸ್ಥಾನವನ್ನು ಗಟ್ಟಿ ಮಾಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಂತ್ರವನ್ನು ಹೇಳಿ ಪೂಜೆ ಎಲ್ಲ ಮಾಡಿದ ಮೇಲೆ ನೀವು ಆ ಲವಂಗವನ್ನು, ಲವಂಗದ ಎಲೆಯನ್ನು ಕೆಂಪು ದಾರದಲ್ಲೇ ಆ ಎಲೆನ ಮಡಿಸ್ಬಿಟ್ಟು ಕೆಂಪು ದಾರದಲ್ಲಿ ಅದನ್ನು ಕಟ್ಟಿಬಿಟ್ಟು ಒಂದು ಬಿಳಿ ಕವರ್, ಶುದ್ಧ ಬಿಳಿ ಕವರ್ನಲ್ಲಿ ಅದನ್ನು ಹಾಕ್ಬಿಟ್ಟು ನೀವೇನು ಮಾಡಬೇಕು, ಆ ಎಲೆ ಎಲ್ಲವನ್ನು ಸೇರಿಸಿ ಕೆಂಪು ದಾರದಲ್ಲಿ ಅದನ್ನು ಕಟ್ಟಿಬಿಟ್ಟು ಮೆತ್ತಗೆ ಅದನ್ನು ಕಟ್ಬಿಟ್ಟು ಏನು ಮಾಡಿ ಬಿಳಿ ಕವರ್ನಲ್ಲಿ ಅದನ್ನು ಹಾಕಿ ನಿಮ್ಮ ಪರ್ಸ್, ಕ್ಯಾರಿ ಬ್ಯಾಗ್ ಯಾವುದ್ರಲ್ಲಾದ್ರೂ ಸರಿ ಅದನ್ನು ಹಾಕೊಳ್ಳಿ, ಸರಿನಾ? ನೀವು ಇದನ್ನು ಏನು ಮಾಡಬೇಕು ಅಂದರೆ ನೀವು ನಿಮ್ಮ ಜೊತೆಯಲ್ಲಿ ನಿಮ್ಮ ಕೆಲಸದ ಜಾಗದಲ್ಲಿ ತಗೊಂಡೋಗಿ ಅಲ್ಲೂ ಕೂಡ ಇಡ್ಬೋದು. ನೀವು ಇದನ್ನು ಪ್ರತಿದಿನ ಹೊಸದನ್ನು ಮಾಡಿದ್ರೆ ಇದರಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ. ಒಂದನ್ನೇ ಇಟ್ಕೊಂಡು ಬೇಕಾದ್ರೆ ಏಳು ದಿನನೂ ಮಾಡ್ಬೋದು. ಆಗಲಿಲ್ಲ ಅಂದರೆ ನೀವು ಇದನ್ನು ಹೊಸದಾಗಿ ಮಾಡಿದ್ರೆ ಮಾತ್ರ ಇದಕ್ಕೆ ಪವರ್ ಜಾಸ್ತಿ ಇರ್ತದೆ, ಸರಿನಾ? ನೀವೇನು ಮಾಡಬೇಕು, ಪ್ರತಿದಿನ ಇದನ್ನು ಹೊಸದಾಗಿ ಮಾಡೋಕ್ಕಾಗಲ್ಲ ಅಂತನ್ನೋರು ಒಂದನ್ನೇ ಇಟ್ಕೊಂಡು ಏಳು ದಿನ ಪೂಜೆ ಮಾಡಿ. ಆಗಲಿಲ್ಲ ಅಂತಂದರೆ ಅದು ನಾನು ಹೇಳ್ದಂಗೆ ಹೊಸ್ದಾಗಿ ಫ್ರೆಶ್ ಆಗಿ ಈ ಹೊಸ ತುಳಸಿ ಎಲೆ ಎಲ್ಲನೂ ಹಾಕಿ ನೀವು ಮಾಡೋದ್ರಿಂದ ಇದಕ್ಕೆ ಪವರ್ ಜಾಸ್ತಿ ಆಗಿರುತ್ತೆ. ಅದನ್ನು ನೀವು ಇವ ನಿನ್ನೆ ಮಾಡಿದ ಈ ಗಂಟನ್ನು ಏನು ಮಾಡಬೇಕು ಅಂದರೆ ನೀವು ಯಾವ್ದಾದ್ರು ಗಿಡಕ್ಕೆ ಅದನ್ನು ಹಾಕ್ಬಿಡ್ಬೋದು. ಇವತ್ತು ಹೊಸದಾಗಿ ಮಾಡಿ ಮತ್ತೆ ಅದನ್ನು ಪರ್ಸಲ್ಲಿ ಕ್ಯಾರಿ ಬ್ಯಾಗಲ್ಲಿ ಹಾಕಿ ಇಟ್ಕೋಬೋದು, ಸರಿನಾ? ನೀವು ಇದನ್ನು ಇದೇ ಥರ ಏಳು ದಿನ ಇದನ್ನು ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದನ್ನು ಪ್ರತಿದಿನ ಒಂದೇ ಟೈಮಲ್ಲಿ ಪೂಜೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ತುಂಬಾ ಪವರ್ಫುಲ್. ಸೇಮ್ ಟೈಮಲ್ಲಿ ಪೂಜೆ ಮಾಡೋದ್ರಿಂದ ಆ ತಂತ್ರ ಕೆಲಸ ಮಾಡುತ್ತೆ, ಬೇಗನೆ ಕೆಲಸ ಮಾಡುತ್ತೆ. ನಿನ್ನೆ ಒಂದು ಟೈಮು ಇವತ್ತೊಂದು ಟೈಮು ಆ ಥರ ಪೂಜೆ ಮಾಡೋಕ್ಕೆ ಹೋಗಬೇಡಿ, ಒಂದೇ ಟೈಮಲ್ಲಿ ಪೂಜೆ ಮಾಡಿ. ಜೊತೆಗೆ ಇದನ್ನು ನೀವು ಯಾವ್ದಾದ್ರು ಗಿಡ ಅಥವಾ ಅದನ್ನು ಸುಟ್ಟು ಬಿಡಿ, ಇಲ್ಲಾಂದರೆ ಭೂಮಿ ಒಳಗಡೆ ಊತಾಕ್ಬಿಡಿ, ಇಲ್ಲ ನದಿ ನೀರಲ್ಲಿ ಬಿಟ್ಬಿಡಿ, ಸರಿನಾ? ಪ್ರತಿದಿನ ಇದನ್ನು ಹೊಸದಾಗಿ ಮಾಡೋಕ್ಕೆ ಪ್ರಯತ್ನ ಮಾಡಿ. ಮತ್ತು ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಅಷ್ಟು ಜನಕ್ಕೆ, ಸ್ನೇಹಿತರಿಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಮತ್ತು ಇದೇ ಥರದ ವಿಶೇಷ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್ ಗಾಯ್ಸ್, ಬಾಯ್.